ಪ್ರತಿ ವರ್ಷವೂ ನಾವು ಗೊಮ್ಮಟೋತ್ಸವ ಅಂತಕ್ಕಂಥ ಕಾರ್ಯಕ್ರಮವನ್ನು ಭಾಳ ವಿಜೃಂಭಣೆಯಿಂದ ನಡೆಸ್ತಾ ಇದ್ದೀವಿ. ಅದರ ಜೊತೆಗೆ ಈ ಸಲದ ಗೊಮ್ಮಟೋತ್ಸವದಲ್ಲಿ ವಿಶೇಷವಾದಂಥ ಕೆಲವೊಂದು ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀವಿ. ವಿಶೇಷವಾದ ಕಾರ್ಯಕ್ರಮಗಳಂತಂದರೆ ನಮ್ಮ ಆಯುರ್ವೇದ ಮೆಡಿಕಲ್ ಕಾಲೇಜಿನ ಎರಡನೇ ಬ್ಯಾಚ್ ಹೊರಗೆ ಬಂದಿದೆ ಈಗ. ಆ ಬ್ಯಾಚ್ನ ಅದೇ ರೀತಿ ಈ ಸಲದ ಗೊಮ್ಮಟೋತ್ಸವದಲ್ಲಿ ವಿಶೇಷವಾಗಿ ನಮ್ಮ BMS ಕಾಲೇಜಿನ, ಆಯುರ್ವೇದ ಮೆಡಿಕಲ್ ಕಾಲೇಜಿನ BMS ಪದವೀಧರರ ಪದವಿ ಪ್ರದಾನ ಸಮಾರಂಭವನ್ನು ನಡೀತಾ ಇದೆ. ಅದರ ಜೊತೆಗೆ ಭಾಳ ವಿಶಿಷ್ಟವಾದಂಥ ಒಂದು ಕಾರ್ಯಕ್ರಮ ಅಂತಂದರೆ, ಕರ್ನಾಟಕ ರಾಜ್ಯದಲ್ಲಿ ವಿಶೇಷವಾಗಿ ಮೊಟ್ಟ ಮೊದಲಿಗೆ ನಮ್ಮ ಆಯುರ್ವೇದ ಮೆಡಿಕಲ್ ಕಾಲೇಜಿನಲ್ಲಿ ನಾವು ಒಂದು ಹೊಸ ವಿಧಾನವನ್ನು ಈ ಒಂದು ಶರೀರ ಛೇದನ ಮಾಡಿ ನಾವು ಶರೀರಶಾಸ್ತ್ರವನ್ನು ಕಲಿಸ್ತಕ್ಕಂಥ ಸಂದರ್ಭ ಈಗ ಒಂದು ಲ್ಯಾಬ್ರೋಟ್ರಿಯಲ್ಲಿ ಹೊಸ ಒಂದು ಮಷೀನನ್ನು ತರಿಸಿದ್ದೀವಿ. ಅದು ಕೆಡವಿಜ್ ಅಂತ ಹೇಳ್ತಾರೆ. ಅದಕ್ಕೆ ಕೆಡವಿಜ್ ಅಂತಂದರೆ ವರ್ಚುವಲ್ ಡಿಸೆಕ್ಷನ್ ಟೇಬಲ್ ಅಂತ. ಆ ಟೇಬಲ್ ಮೇಲೆ 3D ಮೂಲಕ ನಾವು ಎಲ್ಲ ಒಂದು ವಿಷಯಗಳನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಅನಾಟಮಿನೇ ಇರ್ಬೋದು, ಫಿಸಿಯಾಲಜಿ ಇರ್ಬೋದು, ಬೇರೆ ಬೇರೆ ಸಬ್ಜೆಕ್ಟ್ಗಳನ್ನು ಆ ಒಂದು ವರ್ಚುವಲ್ ಟೇಬಲ್ ಮೂಲಕ ಮಕ್ಕಳಿಗೆ ಅಧ್ಯಯನ ಮಾಡಲಿಕ್ಕೆ ಭಾಳ ಒಂದು ಅನುಕೂಲ ಆಗ್ತದೆ. ಈ ಒಂದು ವಿಶೇಷವಾದಂಥ ಟೇಬಲ್ಲು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಾವು ಹೊಸದಾಗಿ ತಂದಿದ್ದೀವಿ. ಈ ಸಲ ಸುಮಾರು 1 ಕೋಟಿಗಿಂತ ಹೆಚ್ಚು ಖರ್ಚು ಅದಕ್ಕೆ ಮಾಡಿ ನಾವು ಆ ಒಂದು ಟೇಬಲನ್ನು, ಅದನ್ನೊಂದು ವರ್ಚುವಲ್ ಡಿಸೆಕ್ಷನ್ ಟೇಬಲನ್ನು ತಂದಿದ್ದೀವಿ. ಅದಕ್ಕೆ ಅದರ ಒಂದು ಉದ್ಘಾಟನೆಯೂ ಸಹ ಇದೇ ಸಂದರ್ಭದಲ್ಲಿ ಇದೆ. ಜೊತೆಗೆ ನಮ್ಮ CBSE school ಮತ್ತು PU ಕಾಲೇಜಿನ ಫೌಂಡೇಶನ್ ಸ್ಟೋನನ್ನು ಸಹ ಅದೇ ದಿವಸ ನಾವು ಇಡ್ತಾ ಇದ್ದೀವಿ. ಈ ಎಲ್ಲ ಕಾರ್ಯಕ್ರಮಗಳಿಗೆ 3 ದಿನದವರೆಗೆ ಸತತವಾಗಿ ನಡೀತಿರ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಮೊದಲನೇ ದಿವಸಕ್ಕೆ ಶನಿವಾರ ದಿನಾಂಕ 23, ಶನಿವಾರ ದಿನಾಂಕ 23ರಂದು ಮುಂಜಾನೆ 9 ಗಂಟೆಗೆ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. 9 ಗಂಟೆಗೆ ಈ ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲೆಯ ಜಿಲ್ಲಾ ಮಂತ್ರಿಗಳು, ಜಿಲ್ಲಾ ಪಾಲಕ ಮಂತ್ರಿಗಳು, PW ಮಂತ್ರಿಗಳು, ನಮ್ಮೆಲ್ಲ ನಾಯಕರಾದಂಥ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರು ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸ್ತಾ ಇದ್ದಾರೆ. ಅವರ ಜೊತೆಗೆ ನಮ್ಮ ಈ ಭಾಗದ ಒಂದು ಹೆಸರಾಂತ ಶಾಸಕರು, ನಮ್ಮೆಲ್ಲರಿಗೆ ಭಾಳ ಮಾರ್ಗದರ್ಶಕರು ಹಾಗೂ ಈಗಿನ MLC ಆದಂಥ ಸನ್ಮಾನ್ಯ ಶ್ರೀ ಪ್ರಕಾಶ್ ಹುಕ್ಕೇರಿ ಅವರು ಬರ್ತಾ ಇದ್ದಾರೆ. ಜೊತೆಗೆ ಮಾಜಿ ಮಂತ್ರಿಗಳಾದಂಥ ವೀರಕುಮಾರ್ ಪಾಟೀಲ್ ಸಹ ಬರ್ತಾ ಇದ್ದಾರೆ, SB ಘಾಟಿಯವರು ಬರ್ತಾ ಇದ್ದಾರೆ. ಹೀಗೆ ಅನೇಕ ಗಣ್ಯರು ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಇದ್ದಾರೆ. ಜೊತೆಗೆ ಆ ದಿವಸ ನಡೀತಕ್ಕಂಥ ಕಾರ್ಯಕ್ರಮ ಮುಂಜಾನೆ 9 ಗಂಟೆ 9:30ರಿಂದ ಮಧ್ಯಾಹ್ನವರೆಗೆ ನಡೀತಾ ಇದೆ. ಆಮೇಲೆ ಸಾಯಂಕಾಲ ಮತ್ತೆ ನಮ್ಮ CBSE ಸ್ಕೂಲ್ನ ಒಂದು ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ಸ್ ಇರ್ತದೆ. ಮಾರನೇ ದಿವಸ ಅಂತಂದರೆ 24 ತಾರೀಕು ರವಿವಾರ ದಿನಾಂಕ 24 ತಾರೀಕು ಮುಂಜಾನೆ 9:30ರಿಂದ ಕಾರ್ಯಕ್ರಮ ಪ್ರಾರಂಭ ಆಗ್ತವೆ. ಆ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಆ ಒಂದು ದಿವಸ ನಮ್ಮ BMS ಕಾಲೇಜಿನ ಆ್ಯನ್ಯುವಲ್ ಡೇ ಸೆಲೆಬ್ರೇಷನ್ ಇರ್ತದೆ. ಅದರ ಜೊತೆಗೆ ನಾವೀಗೇನು ಹೊಸ ಒಂದು ಅನಾಟಮಿ ವಿಭಾಗವನ್ನು, ಹೊಸ ಅನಾಟಮಿ ವಿಭಾಗವನ್ನು ಮಾಡಿದ್ದೀವಿ, ಅದರ ಉದ್ಘಾಟನಾ ಸಮಾರಂಭವೂ ಇರ್ತದೆ. ಆ ಒಂದು ಉದ್ಘಾಟನೆಯನ್ನು ನಮ್ಮ ಭಾಗದ ಖ್ಯಾತ ಶಾಸಕರು, ಅಥಣಿಯ ಶಾಸಕರು ಹಾಗೂ ಮಾಜಿ ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಲಕ್ಷ್ಮಣ್ ಸವದಿಜಿಯವರು ಬರ್ತಾ ಇದ್ದಾರೆ. ಅವ್ರ ಜೊತೆಗೆ ಗಣೇಶ್ ಹುಕ್ಕೇರಿ, ನಮ್ಮ ಭಾಗದ ಶಾಸಕರು ಆದಂಥ ಗಣೇಶ್ ಹುಕ್ಕೇರಿ ಅವರು ಬರ್ತಾ ಇದ್ದಾರೆ. ಜೊತೆಗೆ ಕಾಗವಾಡ ಶಾಸಕರಾದಂಥ ರಾಜು ಕಾಗೆ ಅವರು ಬರ್ತಾ ಇದ್ದಾರೆ. ಹೀಗೆ ಸಾಕಷ್ಟು ಜನ ನಮ್ಮ ಈ ಕಾರ್ಯಕ್ರಮದಲ್ಲಿ ಬಂದು ನಮ್ಮ ಕಾರ್ಯಕ್ರಮವನ್ನು ಮೆರುಗು ತರ್ತಾ ಇದ್ದಾರೆ ಅಂತಕ್ಕಂಥ ಒಂದು ಸಂದರ್ಭ ವಿಷಯವನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ಮರುದಿವಸ ಅಂದರೆ 25 ತಾರೀಕು ಸೋಮವಾರ ನಮ್ಮ CBSE ಶಾಲೆಯ ಒಂದು ಆ್ಯನ್ಯುವಲ್ ಡೇ ಸೆಲೆಬ್ರೇಷನ್ನು ಗ್ಯಾದರಿಂಗ್ ಅಂತ ನಾವೇನಂತೀವಿ, ಆ ಕಾರ್ಯಕ್ರಮ ಇದೆ. ಅದು 25 ತಾರೀಕು ಡಿಸೆಂಬರ್ 25ನೇ ತಾರೀಕು ಸೋಮವಾರ ಸಾಯಂಕಾಲ 4 ಗಂಟೆಗೆ. ಇದಕ್ಕೆ ಸಾಹಿತಿಗಳಾದಂಥ ನಮ್ಮ ಭಾಗದ ಖ್ಯಾತ ಸಾಹಿತಿಗಳಾದಂಥ PG ಕೆಂಪಣ್ಣವರು ಅತಿಥಿಗಳಾಗಿ ಆಗಮಿಸ್ತಾ ಇದ್ದಾರೆ. ಜೊತೆಗೆ ನಮ್ಮ ಎಲ್ಲ ಮ್ಯಾನೇಜ್ಮೆಂಟ್ನವರು ಇರ್ತಾರೆ, ಜೊತೆಗೆ ಎಲ್ಲ ಪ್ರಿನ್ಸಿಪಾಲ್ರು, ಎಲ್ಲ ಕಾಲೇಜಿನ ವಿದ್ಯಾರ್ಥಿಗಳು, ಹೀಗೆ ಸಾಕಷ್ಟು ಕಾರ್ಯಕ್ರಮಗಳನ್ನು 3 ದಿವಸದಲ್ಲಿ ನಾವು ಇಟ್ಕೊಂಡಿದ್ದೀವಿ. ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಭಾಗದ ಎಲ್ಲ ಜನರಿಗೆ ಅದರಲ್ಲಿ ಭಾಗವಹಿಸಬೇಕು ಅಂತಕ್ಕಂಥ ಒಂದು ಆಸೆಯನ್ನು ನಾನು ಈ ಸಂದರ್ಭದಲ್ಲಿ ನಿಮಗೆ ವ್ಯಕ್ತಪಡಿಸುತ್ತಾ, ನಮ್ಮ ಎಲ್ಲ ಪತ್ರಕರ್ತ ಮಿತ್ರರಿಗೆ ಹಾಗೂ ಮಾಧ್ಯಮದ ಮಿತ್ರರಿಗೆ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಈ ಭಾಗಕ್ಕೆ ಕಡೆ ಗೊಮ್ಮಟೇಶ ಶಿಕ್ಷಣ ಸಂಸ್ಥೆ ನೀಡ್ತಿರ್ತಕ್ಕಂಥ ಒಂದು ಕಾರ್ಯವನ್ನು ನೀವೆಲ್ಲ ನಮ್ಮ ಜನರಿಗೆ ಪರಿಚಯಿಸಬೇಕು ಅಂತಕ್ಕಂಥ ಮಾತನ್ನು ನಿಮಗೆಲ್ಲ ಈ ಸಂದರ್ಭದಲ್ಲಿ ಕೇಳಿಕೊಂಡು ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.